ಯಾರು ಪುಟ್ಟ ನೀನು? ಯಾರು ಬೇಕಾಗಿತ್ತು?
ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು ಆಂಟಿ.
ನನ್ನ ಹತ್ರನಾ?
ಹ್ಞೂ.
ದೋಸೆ ತಿಂತೀಯ ಪುಟ್ಟ?
ಹ್ಞೂ. ನಮ್ಮಮ್ಮ ಊಟನೇ ಮಾಡ್ತಿಲ್ಲ.
ಯಾಕೆ ಪುಟ್ಟ? ನಿಮ್ಮಮ್ಮ ಯಾಕೆ ಊಟ ಮಾಡ್ತಿಲ್ಲ?
ಅದು ನಮ್ಮಮ್ಮ ಮನೆ ಮನೆಗೂ ಕಸ ತಗೊಂಬರಕ್ಕೆ ಹೋಗ್ತಾರಲ್ವಾ, ನೀವು ಯಾರು ಹಸಿ ಕಸ
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.